dboss ಅಭಿಮಾನಿಗಳ ಬಗ್ಗೆ ತಾವು ಏನು ಹೇಳ್ತೀರಿ ಈ ಕ್ಷಣ ಅಂತ? ಯಾಕಂದ್ರೆ ಅವರು ಯಾರೇ ಈ ತರ dboss support ಮಾಡಿದಾಗ ಅವ್ರ ಫ್ಯಾನ್ಸ್ಗಳು ಮುಂದೆ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ತಮಗೂ ಕೂಡ ಆ ಥರದೊಂದು ಬೆಂಬಲ ಸಿಕ್ಕೇ ಸಿಕ್ಕಿರುತ್ತೆ.
ನೋಡಿ ಮೇಡಮ್, ನಾನು ನೋಡಿದ ಒಂದು ಇದರಲ್ಲಿ darshan ಅವರಿಗಿರಷ್ಟು ಅಭಿಮಾನಿಗಳು, ಆಮೇಲೆ ನಿಸ್ವಾರ್ಥ ಅಭಿಮಾನಿಗಳು, ಪ್ರಾಮಾಣಿಕ ಅಭಿಮಾನಿಗಳು kannada ಚಿತ್ರರಂಗದಲ್ಲ, ಯಾವ ಭಾರತೀಯ ಚಿತ್ರರಂಗದಲ್ಲಿ ಯಾವ ನಟನಿಗೂ ಇಲ್ಲ. ಆದರೆ ಅವರ ಜೀವನದಲ್ಲಿ ಒಂದು ಕಹಿ ಘಟನೆ ನಡೆದಿದೆ, ಅವರಿಗೆ ಅರಿವಾಗಿದೆ. ಅಂದರೆ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ತಾ ಇಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಆಗಿದೆ. ಅವರು ಇಡೀ ಜಗತ್ತನ್ನೇ ಮೆಚ್ಚೋ, darshan ಅವರು ಇಡೀ ಜಗತ್ತನ್ನೇ ಮೆಚ್ಚುವಂಥ ವ್ಯಕ್ತಿ ಆಗ್ತಾರೆ, ಈ ಜಗತ್ತಿಗೆ ಒಂದು ಮಾದರಿ ಆಗ್ತಾರೆ. ಅವರಿಂದ ತುಂಬ ಒಳ್ಳೆ ಕೆಲಸಗಳಾಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವತ್ತಾದ್ರೂ ತಾವು ಭೇಟಿ ಮಾಡಿದ್ದೀರಾ ಸರ್? ಮಾತಾಡಿದ್ದಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಅವರು ಆ್ಯಕ್ಚುಲಿ ನಾನು ಧ್ರುವ ಅಂತ ಒಂದು ಸಿನಿಮಾದಲ್ಲೇ ಅವ್ರ ಜೊತೆ ಇದ್ದೆ, ಅವ್ರಿಗೆ ನೆನಪಿದೆ ಇಲ್ಲ ಗೊತ್ತಿಲ್ಲ. ಆಮೇಲೆ ನವಗ್ರಹ ಅಂತ ಒಂದು ಆಕಾಶ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ಆಗಬೇಕಂದ್ರೆ ಅವ್ನು ಭೇಟಿ ಆಗಿದ್ದೆ. ಧ್ರುವದಲ್ಲಿ ಅವ್ರು ಎಷ್ಟು ಚೆನ್ನಾಗಿದ್ದರು, ನನಗೆ ಎಷ್ಟು ಕ್ಲೋಸಾಗಿ ಮಾತಾಡ್ತಾರೆ, ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು, ಅಷ್ಟೇ ಪ್ರೀತಿಯಿಂದ ನವಗ್ರಹದಲ್ಲೂ ಮಾತಾಡಿದ್ರು. ಆಮೇಲೆ ಅಯ್ಯ ಅಂತ ಕಂಟಿನ್ಯೂ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಾ ಇತ್ತು, ಅಲ್ಲಿ 3 ಸಲ ಭೇಟಿ ಆಗಿದ್ದೀವಿ ಅಷ್ಟೇ. ಅವರು ನನ್ನ ಪ್ರಕಾರ ನಾನು ಅವರ ಪ್ರೊಡ್ಯೂಸರ್ ಕ್ಲೋಸ್ ಫ್ರೆಂಡು, ಅವರು ಧ್ರುವ ಅಂತ ಸಿನಿಮಾ PS Srinivasa Murthy ಅವರು, ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ನಾನು ಭೇಟಿ ಆಗಬೇಕಂತ ಹೋಗಲಿಲ್ಲ. ಅವ್ರು ಅಲ್ಲೇ ನಮ್ಮ ಕರಿಸೂಪ್ ಸ್ಟುಡಿಯೋದಲ್ಲಿ ಅಲ್ಲೇ ಡಬ್ಬಿಂಗು ಆಗ್ತಾಯಿದ್ರು ಕೂಡ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ಬೇಕಂತ ನಾನು ಹೋಗಿಲ್ಲ.
ಯಾವತ್ತಾದ್ರೂ ಭೇಟಿ ಮಾಡ್ಬೇಕು ಅಥವಾ ಅವರೊಟ್ಟಿಗೆ ಕೆಲಸ ಮಾಡ್ಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳು ಏನಾದ್ರೂ ಇದೆಯಾ?
ಇಲ್ಲ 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 ಇಲ್ಲ, ಅವ್ರ ಹತ್ರ ಕೆಲಸ ಮಾಡಬೇಕು, ಅವ್ರನ್ನ ಭೇಟಿ ಆಗಬೇಕು, ಅದು no expectation, no no never. ಅವ್ರ ಹತ್ರ ಏನು ಮೇಡಮ್?
ಅದಾಗಿ ಅದ್ ಬಂದಾಗ ಓಕೆ, ಅದಾಗಿ ಅದ್ ಬಂದ್ರೆ ಓಕೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಭೇಟಿ ಆಗಬೇಕು ಅಂತ ಋಷಿನ ನಾನು ಭೇಟಿ ಆಗಬೇಕು ಅಂತ ಬಂದಾಗ ನಾನು ಹೋಗಿಲ್ಲ ಅಂದರೆ ತಪ್ಪಾಗುತ್ತೆ.
ಹೌದು
ನನ್ನ ಪರ್ಸ್ನಲ್ಲಾಗಿ ಯಾವುದೇ ರೀತಿಯಾದ ಅವ್ರನ್ನ ಭೇಟಿ ಆಗಬೇಕು, ಅವರಿಂದ ನಮಗೇನು ಎಕ್ಸ್ಪೆಕ್ಟೇಷನು ನಿರೀಕ್ಷೆ ಏನೇನೂ ಇಲ್ಲ. ಅವ್ರಿಗೆ ಒಳ್ಳೇದಾಗಬೇಕು, ಅವರಿಂದ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಬೇಕು, ಅವ್ರು ನಂಬಿರೋಂಥ ಅಭಿಮಾನಿಗಳಿಗೆ ಅವರಿಗೆ ಡಿಸಪಾಯಿಂಟ್ ಆಗಬಾರ್ದು, ಅಭಿಮಾನಿಗಳು ಅವ್ರು ಮಾಡೋಂಥ ಕೆಲಸಗಳಿಂದ ಖುಷಿ ಆಗಬೇಕು, ಅಷ್ಟೇ ನಮ್ಮ ನಿರೀಕ್ಷೆ. ನೆವರ್. ನಾನು ಆ್ಯಕ್ಚುಲಿ ಅದು ಏನು ದೊಡ್ಡ ಮಾತಾಗುತ್ತೆ, ಆ ದೇವರೇ ನನ್ನನ್ನು ಕರೆದ್ರು ಭೇಟಿ ಆಗಬೇಕಂತ, ಆ ದೇವರಿಂದ ನಾನು ಒಳ್ಳೆ ಕೆಲಸ ಬಯಸ್ತೀನಿ ಹೊರತು ನಾನು ಹೋಗಿ ದೇವರೇ ನನಗೆ ಏನೋ ಕೊಡಪ್ಪ, ನಾನು ನಿನ್ನ ಕರೆದಿದ್ಯಾ ಅಂತ ಹೋಗಲ್ಲ.
ಸರ್.